ಸಾಕಷ್ಟು ಜನ ಕೇಳ್ತಾ ಇದ್ರಿ, ಮ್ಯಾಮ್ ಸಿರಿ ಎಂಟರ್ಪ್ರೈಸ್ ಬ್ರ್ಯಾಂಚ್ನೂ ಕೂಡ ನೀವು ರಿಪ್ಲೈ ಮಾಡಿಕೊಂಡು ಮೆಸೇಜಸ್ಗಳಿಗೆ ಆನ್ ಟೈಮ್ ರಿಪ್ಲೈ ಮಾಡ್ತೀರಾ, ಮನೇಲೂ ಕೆಲಸ ಮಾಡ್ತೀರಾ, ಇಲ್ಲೂ ಕೆಲಸ ಮಾಡ್ತೀರಾ, ಹೇಗೆ ಇದನ್ನೆಲ್ಲ ಸಂಭಾಳಿಸ್ತೀರಾ ನೀವು ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕೇಳ್ತಾನೆ ಇದ್ರಿ. ಎಲ್ಲರಿಗೂ ಗೊತ್ತೇ ಇದೆ, ಇವಾಗ ರೀಸೆಂಟಾಗಿ ಮತ್ತೆ ನಾನು ಡೈಲಿ ವ್ಲಾಗ್ಸ್ ವಿತ್ ವರ್ಕ್ ಅಂತ ಹೇಳಿ ಸ್ಟಾರ್ಟಪ್ ಮಾಡಿದ್ದೀನಿ. ಸೊ ಅದು ಯಾವ ರೀತಿ ತೊಗೊಂಡು ಹೋಗಬೇಕು, ಏನು ಎತ್ತ ಅಂಥೇಳಿ ಪ್ರತಿಯೊಂದು ಕೂಡ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಲಾಸ್ಟ್ ಟೈಮ್ ಸ್ಟಾರ್ಟ್ ಮಾಡಿದ್ದೆ, ಬಟ್ ಅದನ್ನು ಮಾಡಿ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗಿರಲಿಲ್ಲ ನನ್ನ ಕೈಲಿ. ಸೊ ಇವಾಗ ನಾನು ಸ್ಟಾರ್ಟ್ ಮಾಡಿದ್ದೀನಿ, ಅದನ್ನು ಬಿಡಬಾರ್ದು ಒಂದು ಛಲದಿಂದ ತೊಗೊಂಡು ಹೋಗ್ಬೇಕಂತೇಳಿ ಡಿಸೈಡ್ ಮಾಡಿದ್ದೀನಿ. Hello everyone, welcome back to my channel. So friends, ಪ್ರತಿಯೊಬ್ಬರು ಕೂಡ ಕೇಳ್ತಾ ಇರೋ ಥರ, ಸೊ ನನ್ನ ಒಂದು ಡೈಲಿ ರೊಟೀನ್ ಜೊತೆಗೆ ವರ್ಕ್ ಯಾವ ರೀತಿ ಇರುತ್ತೆ ಅನ್ನೋದು ಫುಲ್ಲು ವ್ಲಾಗ್ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಪ್ರತಿಯೊಬ್ಬರು ಕೂಡ ನನ್ನ ಒಂದು ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ.
ಪ್ರತಿನಿತ್ಯವೂ ಸಹ ನನ್ನ ಒಂದು ರೊಟೀನ್ ಸ್ಟಾರ್ಟ್ ಆಗೋದು early morning five o'clock ಆಗಿರುತ್ತೆ. ಸಂಡೇ ಆದರೂ ಸೇಮ್ ಅದೇ ಒಂದು ಪ್ರೊಸೀಜರ್ ಆಗುತ್ತೆ. ಇನ್ನೇನಾದ್ರು ಹುಷಾರಿಲ್ಲ ಅಂದರೆ ಸ್ವಲ್ಪ ವೇರಿಯೇಷನ್ಸ್ ಆಗ್ಬೋದು, ಅಷ್ಟು ಬಿಟ್ಟರೆ ಇನ್ನು ಎವ್ರಿ ಡೇ ಸೇಮ್ ಇರುತ್ತೆ. ಸೊ ಅರ್ಲಿ ಮಾರ್ನಿಂಗ್ ನಾವು ವಾಕ್ ಹೋಗ್ತೀನಿ ಒಂದು ತ್ರೀ ಕಿಲೋಮೀಟರ್ಸು. ಅದು ಬಂದ ನಂತರ ನಮ್ಮ ಇನ್ಸ್ಟಾ ಬ್ರಾಡ್ಕಾಸ್ಟಲ್ಲಿ ಒಂದಷ್ಟು ಫ್ಯಾಮ್ ಇದ್ದಾರೆ, ಅವ್ರಿಗೊಂದು ಮಾರ್ನಿಂಗ್ ಕಳಿಸ್ತೀನಿ. ಸೊ ಅದು ಇವಾಗ ಒಂದು ಟೂ ಡೇಸಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಲ್ಲ, ಸೊ ಹಾಗಾಗಿ ಅದ್ರ ಜೊತೆ ಇದು ಇರಲಿ ಅಂತ ಹೇಳಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನು ವಾಕಿಂಗ್ ಮುಗಿಸ್ಕೊಂಡು ಬಂದ ತಕ್ಷಣ ಬಾಗಿಲು ತೊಳೆದು ಕ್ಲೀನಾಗಿ ರಂಗೋಲಿ ಹಾಕುವಂಥದ್ದು. ಆವಾಗ ಚಿಕ್ಕ ವಯಸ್ಸಲ್ಲಿ ಒಬ್ಬ ಎಳೆ ರಂಗೋಲಿಗಳೆಲ್ಲ ಕಲಿಸಿದ್ರು, ಬಟ್ ಎಲ್ಲೋ ಒಂದು ಕಡೆ ಅವೆಲ್ಲ ಮರ್ತೋಗ್ತಿದೆ ಅನಿಸುತ್ತೆ ಈ ಕೆಲಸದ ಒತ್ತಡದಲ್ಲಿ. ಬಟ್ ಇವಾಗ ಮತ್ತೆ ಡೈಲಿ ರೊಟೀನ್ ಅಂದರೆ ರಂಗೋಲಿಗಳು ಹಾಕ್ತೀನಿ, ಬಟ್ ಡಿಸೈನ್ ಡಿಸೈನ್ ಹಾಕೋಕ್ಕೆ ಬರ್ತಿರ್ಲಿಲ್ಲ. ಸೊ ಯಾವುದೋ ಒಂದು ಹಾಕಿ ಬಂದುಬಿಡ್ತಿದ್ದೆ. ಬಟ್ ಇವಾಗ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿರೋದ್ರಿಂದ ಡೈಲಿ ಏನಾದರೂ ಹೊಸದೊಂದು ಟ್ರೈ ಮಾಡಬೇಕು. ಸೊ ಇನ್ಮೇಲೆ ಇನ್ನೊಂದು ಸ್ವಲ್ಪ ಕಲಿಯೋಣ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಮುಗಿಸಿ ಬಂದಿದ ತಕ್ಷಣ ನನ್ನ ಮಗಳೊಂದು ಸ್ವಲ್ಪ ಮುದ್ದು ಮಾಡ್ತೀನಿ. ಬೆಳಗ್ಗೆ ಬೇಗ ಎದ್ದು ನಾನು ಹೋಗೋದ್ರಿಂದ ಅವಳನ್ನ ಕರ್ಕೊಂಡೋಗಲ್ವಲ್ಲ, ಹಾಗಾಗಿ ಬೇಜಾರಾಗಿರ್ತಾಳೆ. ಅದಾದ ನಂತರ ಫಸ್ಟು ನನ್ನ ಮೈಂಡು ಓಡಬೇಕು, ಎಲ್ಲ ಕೆಲಸ ಸ್ಟಾರ್ಟಪ್ ಆಗಬೇಕಂದ್ರೆ ಕಾಫಿ ಕುಡಿಬೇಕು. ಸೊ ಕಾಫಿ ಇಲ್ಲದೇ ನನ್ನ ದಿನ ಸ್ಟಾರ್ಟ್ ಆಗೋದೇ ಇಲ್ಲ. ಸೊ ಕಾಫಿ ಫಸ್ಟು ಅದು ಕುಡಿದ್ರೇ ನನಗೆ ತಲೆ ಓಡೋದು. ಅದಾದ ನಂತರ ನನ್ನ ಮಗನಿಗೆ ಯೋಗ ಕ್ಲಾಸ್ಗೆ ಹಾಕಿದ್ದೆ ಸಮ್ಮರ್ ಕ್ಯಾಂಪಿಗೆ. ಸೊ ಅವನಿಗೆ ಇವಾಗ ಸಮ್ಮರ್ ಕ್ಯಾಂಪ್ ಕಂಪ್ಲೀಟ್ ಆಗಿದೆ, ಬಟ್ ಯೋಗನ ಮನೆಯಲ್ಲೇ ಪ್ರಾಕ್ಟೀಸ್ ಮಾಡಿಸಿ, ಸೊ ಅದು ನೆಕ್ಸ್ಟು ಯೂಸ್ಫುಲ್ ಆಗುತ್ತೆ, ಹಂಗೆ ಕಂಟಿನ್ಯೂ ಮಾಡಿದ್ರೆ ಅವನಿಗೆ ನೆಕ್ಸ್ಟ್ ಯೂಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ನೆಕ್ಸ್ಟ್ ಕ್ಲಾಸಸ್ಗೆ ತೊಗೋತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಸೊ ಅವನು ಡೈಲಿ ಸಮ್ಟೈಮ್ಸ್ ನನ್ನ ಜೊತೆ ವಾಕಿಂಗ್ ಬರ್ತಾನೆ, ಇಲ್ಲಾಂದರೆ ಮನೆಯಲ್ಲೇ ನಾನು ಬಂದ ನಂತರ ಸೊ ಅವನು ಯೋಗ ಅನ್ನೋದನ್ನ ಸ್ಟಾರ್ಟಪ್ ಮಾಡ್ಕೋತಾನೆ. ಸೊ ಫ್ರೆಂಡ್ಸ್, ನಿಜವಾಗ್ಲೂ ನನಗೆ ಇವಾಗ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿರೋದ್ರಿಂದ ಸ್ವಲ್ಪ ಮುಜುಗರ ಅಂತೂ ಖಂಡಿತವಾಗ್ಲೂ ಇದೆ. ಯಾಕಂದರೆ ಅಷ್ಟು ಸುಲಭ ಅಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲನೂ ಶೇರ್ ಮಾಡ್ಕೊಳ್ಳುವಂಥದ್ದು. ಸೊ ಹಾಗಾಗಿ ನಾನು ಮನೆ ಕ್ಲೀನ್ ಮಾಡುವಂಥದ್ದು ಯಾವುದನ್ನು ಸಹ ಇದರಲ್ಲಿ ಆ್ಯಡ್ ಮಾಡಿಲ್ಲ. ಜಸ್ಟು ಒಂದು ಅಡುಗೆ ಇವತ್ತು ಬ್ರೇಕ್ಫಾಸ್ಟ್ ಏನು ಮಾಡಿದ್ದೆ ಚಿತ್ರಾನ್ನ, ಆ ಒಂದು ರೆಸಿಪಿನ ಮಾಡೋದ್ರ ಮುಖಾಂತರ ವಿಡಿಯೋನ ಮಾಡಿಕೊಂಡು ಸೊ ಒಂದು ವಾಯ್ಸ್ ಅವರ್ನ ಕೊಡ್ತಾಯಿದ್ದೀನಿ.
ಸೊ ನನ್ನ ಮಗಂದು ಯೋಗ ಎಲ್ಲ ಮುಗ್ದಿದ ತಕ್ಷಣ ಕ್ಲೀನಾಗಿ ಮನೆ ಕಸ ಎಲ್ಲ ಗುಡಿಸಿ ಒರೆಸಿ ಆ್ಯಂಡ್ ಪಾತ್ರೆಗಳೆಲ್ಲ ನೈಟೇ ಕ್ಲೀನ್ ಮಾಡಿಟ್ಟಿರೋದ್ರಿಂದ ಮಾರ್ನಿಂಗ್ ಅಷ್ಟೇನು ಕೆಲಸ ಇರೋದ್ರಿಲ್ಲ. ಸೊ ಬೆಳಗ್ಗೆ ಒಂದಷ್ಟು ಸೋಫಾ ಕ್ಲೀನ್ ಮಾಡೋದಾಗಿರ್ಬೋದು, ಆ್ಯಸ್ ಯೂಶುವಲ್ ಟೇಬಲ್, ಸೊ ಈ ಥರ ಕ್ಲೀನಿಂಗ್ಸ್ ಎಲ್ಲ ಮುಗಿಸ್ಕೊತೀವಿ. ಸೊ ಸ್ಕೂಲ್ ಇರಬೇಕಾದ್ರೆ ಒಂದು ಅರೌಂಡ್ ಏಯ್ಟಿಗೆಲ್ಲ ಆಲ್ಮೋಸ್ಟ್ ಏಯ್ಟ್ ಏಯ್ಟ್ ತರ್ಟಿಗೆಲ್ಲ ಮುಗಿದೋಗುತ್ತೆ. ಬಟ್ ಇವಾಗ ಸ್ಕೂಲ್ ಇಲ್ವಲ್ಲ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮಾಡ್ಕೋತೀವಿ ಅವ್ನ ಯೋಗ ಎಲ್ಲ ಆದಮೇಲೆ. ಸೊ ಅದಾದ ನಂತರ ಬಂದುಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ಡೈಲಿ ಪೂಜೆ ಮಾಡುವಂಥದ್ದಿರುತ್ತೆ ನಮ್ಮ ಮನೆಯಲ್ಲಿ. ಪ್ರತಿನಿತ್ಯವೂ ಕೂಡ ನಾವು ಪೂಜೆ ಮಾಡ್ತೀವಿ ಮನೆಯಲ್ಲಿ. ಸೊ ಬೆಳಗ್ಗೆ ದೀಪ ಹಚ್ಚಿ ಪೂಜೆ ಮಾಡಿ ಮತ್ತು ಸಂಜೆ ಕೂಡ ದೀಪ ಹಚ್ಚಿ ಪೂಜೆ ಮಾಡ್ತೀವಿ. ಸೊ ಅರೌಂಡ್ ಈ ಕೆಲಸಗಳೆಲ್ಲ ನನಗೆ ಒಂದು ಒಂದು ನೈನ್ ಟೆನ್ವರೆಗೂ ಆಗಿಬಿಡುತ್ತೆ. ಸೊ ವಾರಗಳಲ್ಲಿ ಅಂದರೆ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ. ಇದು ಬಿಟ್ಟರೆ ಆ್ಯಸ್ ಯೂಶುವಲ್ ಡೈಲಿ ರೊಟೀನ್ಸ್ ಇದಾಗಿರುತ್ತೆ. ಸೊ ಅದಾದ ನಂತರ ನಂದು ಒಂದು ಏನಾದ್ರು ಎಕ್ಸ್ಟ್ರಾ ಕೆಲಸಗಳಿದ್ದರೆ ಸೊ ಅದನ್ನು ಒಂದು ಟೆನ್ ಟು ಲೆವೆನ್ ಒಳಗಡೆ ಮುಗಿಸ್ಕೋತೀನಿ. ಸೊ ಎಲ್ಲರೂ ಬ್ಯಾಂಕಿಗೆ ಹೋಗೋದಾಗಿರ್ಬೋದು, ಹೊರಗಡೆ ಹೋಗೋದಾಗಿರ್ಬೋದು, ಇಲ್ಲ ಏನಾದ್ರು ತರಬೇಕು ಅಂತ ಅಂದ್ಕೊಂಡಿದ್ರೆ ಸೊ ಅರೌಂಡ್ ಒಂದು ಲೆವೆನ್ ಒಳಗಡೆ ನಾನು ಮುಗಿಸ್ಕೊಂಡು ಆ್ಯಸ್ ಯೂಶುವಲ್ಲು ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾನು ಬಂದು ನನ್ನ ಒಂದು ಕೆಲಸ ರೊಟೀನ್ ಏನಿದೆ ಅದನ್ನು ಸ್ಟಾರ್ಟಪ್ ಮಾಡ್ಕೋತೀನಿ. ನಮ್ಮ ಸಿರಿ ಎಂಟರ್ಪ್ರೈಸ್ ಆನ್ಲೈನ್ ಸರ್ವಿಸ್ ಬ್ರಾಂಚಲ್ಲಿ ಬಿಫೋರ್ ಯಾರೂ ಇರಲಿಲ್ಲ, ಅಂದರೆ ಲೈಕ್ ನನಗೆ ಸಪೋರ್ಟಿವಾಗಿ ಯಾರೂ ಇರಲಿಲ್ಲ. ಸೊ ನಾನು ಕೂಡ ನಿಮಗೆ ಒಂದು ಆ್ಯಸ್ ಎ ಫ್ರೀಲಾನ್ಸರಾಗಿ ವರ್ಕ್ನ ಮಾಡಿಕೊಂಡು ಮಾಡ್ತಾಯಿದ್ದೆ. ಬಟ್ ಒಬ್ಳಿಗೆ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಅದಾದ ನಂತರ ನಾನಿವಾಗ ಇಬ್ಬರು ಟೆಲಿಕಾಲರ್ನ ತೊಗೊಂಡಾಗಿಂದ ಸ್ವಲ್ಪ ನನಗೆ ಈಸಿ ಅನ್ನಿಸ್ತಿದೆ. ಯಾಕಂದರೆ ಅವರು ಕೂಡ ಸ್ವಲ್ಪ ನನಗೆ ಬೆನ್ನೆಲುಬಾಗಿ ಸಪೋರ್ಟ್ ಮಾಡ್ತಿದ್ದಾರೆ, ಕಾಲ್ಸ್ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಿದ್ದಾರೆ. ಇವತ್ತು ಆನ್ಲೈನಲ್ಲಿ ಬಿಲೀವ್ ಮಾಡೋದೇ ಕಷ್ಟ, ಅಂಥದ್ರಲ್ಲಿ ನನ್ನನ್ನು ಟ್ರಸ್ಟ್ ಮಾಡಿ ಬಂದಂಥವ್ರಾಗಿರ್ಬೋದು ಅಥವಾ ನಾನು ಟ್ರಸ್ಟ್ ಮಾಡಿ ಟೆಲಿಕಾಲರ್ಗೆ ತೊಗೊಂಡಂಥವ್ರಾಗಿರ್ಬೋದು. ಸೊ ಬೋತ್ ಆಫ್ ಮೆಂಬರ್ ಕೂಡ ನಿಜವಾಗ್ಲೂ ಒಂಥರ ದೇವ್ರು ಕೊಟ್ಟ ವರ ಅಂತ ಅನ್ಬೋದು. ಸೊ ಆ ರೀತಿಯಾಗಿ ಪ್ರಾಮಾಣಿಕವಾಗಿ ಕೆಲಸನ ಮಾಡ್ಕೊಂಡು ಹೋಗ್ತಿದ್ದಾರೆ. ಆನ್ ಟೈಮ್ ಅವ್ರು ಏನು ವರ್ಕ್ ಮಾಡ್ತಾರೆ, ಸೊ ಅದೆಲ್ಲವನ್ನು ಕೂಡ ಸಹ ನನ್ನೊಟ್ಟಿಗೆ ಶೇರ್ ಮಾಡ್ಕೋತಾರೆ. ರೆಕಾರ್ಡಿಂಗ್ ಆಗಿರ್ಬೋದು, ಇವರು ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂದರೆ ಅವ್ರಿಗೆ ಡೌಟ್ಸ್ ಕ್ಲಾರಿಫೈ ಮಾಡೋದು ಎಲ್ಲವೂ ಕೂಡ ಜೆನ್ಯೂನ್ ಆಗಿ ಮಾಡ್ಕೊತಾ ಹೋಗ್ತಿದ್ದಾರೆ. ಸೊ ಹಾಗಾಗಿ ಅವರು ಮಾಡೋದ್ರಿಂದ ಸ್ವಲ್ಪ ನನಗೆ ಹೆಲ್ಪ್ ಆಗ್ತಿದೆ. ನಾನು ಹೇಳೋದ್ನಲ್ಲ, ಸೊ ನಾನೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಅರೌಂಡ್ ಲೆವೆನ್ಗೆಲ್ಲ ಬಂದು ನಾನು ಲಾಗಿನ್ ಆಗಿ ವರ್ಕ್ನ ಸ್ಟಾರ್ಟಪ್ ಮಾಡ್ಕೋತೀನಿ. ಅದಾದ ನಂತರ ನನಗೆ ಮತ್ತೆ ಮಧ್ಯಾಹ್ನ ಸೊ ಇದನ್ನೆಲ್ಲ ಫಾಲೋಅಪ್ ಮಾಡಿ ವೀಡಿಯೋಸ್ಗಳನ್ನ ಕೊಟ್ಟು ಪೋಸ್ಟರ್ಸ್ನ ಕೊಟ್ಟು ರಿಪ್ಲೈ ಮಾಡೋಷ್ಟೊತ್ತಿಗೆ ಅರೌಂಡ್ ಒಂದು one thirty two o'clock ಆಗಿಬಿಡುತ್ತೆ. So after two o'clock ನಾನು ಮಧ್ಯಾಹ್ನ ಲಂಚ್ ಪ್ರಿಪೇರ್ ಮಾಡೋಕ್ಕೆ ಹೋಗ್ತೀನಿ. ಸೊ ಮಧ್ಯಾಹ್ನ ಅಡುಗೆ ಮಾಡಬೇಕಾದ್ರೇ ಸಂಜೆಗೂ ಸಾಂಬಾರು ಆಗೋ ಥರ ಸಮ್ಟೈಮ್ಸ್ ಮಾಡ್ಕೋತೀನಿ. ಇಲ್ಲ ಅಂತಂದರೆ ಒನ್ ಟೈಮ್ಗಷ್ಟೇ ಏನಾದರೂ ಮಾಡಿಕೊಂಡು ಸಂಜೆಗೆ ಮತ್ತೆ ಬೇರೆ ಏನಾದರೂ ಮಾಡೋದಿರುತ್ತೆ. ಸೊ ಇಲ್ಲೂ ಅಷ್ಟೇ ನಾನು, ಯಾಕಂದರೆ ನನಗೆ ಅಷ್ಟು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟೆ ನಾನು ಜಸ್ಟು ಒಂದು ಅಡುಗೆನ ಮಾಡೋದ್ರ ಮುಖಾಂತರನೇ ಈ ಒಂದು ವಾಯ್ಸ್ ಅವರ್ನ ಕೊಡ್ತಿದ್ದೀನಿ ಅಂತ ಆಲ್ರೆಡಿ ಹೇಳಿದ್ದೀನಿ. ಸೊ ಹಾಗಾಗಿ ಸೊ ಈ ಮಧ್ಯಾಹ್ನಕ್ಕೆ ಒಂದು ಮೊಟ್ಟೆ ಸಾಂಬಾರನ್ನ ಮಾಡೋಣ ಅಂತ ಹೇಳಿಬಿಟ್ಟು ಪ್ರಿಪೇರ್ ಮಾಡ್ಕೋತಾ ಇದ್ವಿ. ಸೊ ಇದರಲ್ಲಿ ಬಂದುಬಿಟ್ಟು ನಾನು ಒನ್ ಅವರ್ ಅಂತೂ ಬ್ರೇಕ್ ತೊಗೊಂಡೇ ತೊಗೋತೀನಿ, ಟೂ ಓ ಕ್ಲಾಕಿಂದ ತ್ರೀ ಓ ಕ್ಲಾಕು. ಸೊ ಇವಾಗ ಸಮ್ಮರ್ ಇರೋದ್ರಿಂದ ರಜಾ ಇದೆ, ಮಕ್ಕಳಿಗೆಲ್ಲ ಮನೇಲೇ ಇರೋದ್ರಿಂದ ಸೊ ಟೈಮ್ ಟೈಮ್ ಅವ್ರಿಗೂ ಊಟ ಕೊಡಲೇಬೇಕಲ್ಲ. ಸೊ ಟೂ ಓ ಕ್ಲಾಕ್ ಅಂದ್ರೆ ಅದು ಲೇಟ್ ಆಗಿಬಿಡುತ್ತೆ. ಬಟ್ ಇವಾಗ ಸ್ಕೂಲ್ ರಜೆ ಇರೋದ್ರಿಂದ ಅಡ್ಜಸ್ಟ್ ಮಾಡ್ಕೋತಾರೆ, ಹಂಗೇನಿಲ್ಲ. ಒಂದು ಹಾಫ್ ಆನ್ ಅವರಲ್ಲಿ ಕ್ವಿಕ್ಕಾಗಿ ಅಡುಗೆ ಅಂತೂ ಆಗಿಬಿಡುತ್ತೆ. ನಮ್ಮ ಮನೇಲಿ ಇರೋದು ಒಂದು ಮೂರು ನಾಲ್ಕು ಜನ ಇರೋದ್ರಿಂದ ಸೊ ಬೇಗನೆ ಆಗಿಬಿಡುತ್ತೆ ಅಡುಗೆ, ಏನು ಲೇಟ್ ಮಾಡೋಕ್ಕೋಗಲ್ಲ. ಸೊ ಟೂ ಓ ಕ್ಲಾಕಿಂದ ತ್ರೀ ಓ ಕ್ಲಾಕ್ವರೆಗೂ ಕೂಡ ನಾನು ಬ್ರೇಕ್ನ ತೊಗೊಂಡು, ಸಮ್ಟೈಮ್ಸ್ ಮನೇಲಿ ಯಾರೂ ಇಲ್ಲ ಅಂತಂದರೆ ಆ ಟೈಮಲ್ಲೂ ಒಂದು ಕೈಲಿ ಊಟ ಮಾಡಿಕೊಂಡು ಒಂದು ಕೈಲಿ ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ಎಷ್ಟೋ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ ನಾನು, ಸೊ ವಿಡಿಯೋ ಊಟ ಮಾಡಿಕೊಂಡೆ ಅಥವಾ ಟೀ ಕಾಫಿ ಕುಡ್ಕೊಂಡೆ ಪೋಸ್ಟ್ನ ಮಾಡ್ಬೋದು ಅಂತೇಳಿ. ಈ ರೀತಿಯಾಗಿ ಫೇಸ್ಬುಕ್ ಪ್ರಮೋಷನ್ಸ್ ಆಗಿರ್ಬೋದು, ವಿಡಿಯೋಸ್ ಹಾಕೋದಾಗಿರ್ಬೋದು, ಇನ್ಸ್ಟಾ ಪೋಸ್ಟ್ ಆಗಿರ್ಬೋದು, ಇಲ್ಲ ಫ್ರೀ ಲಾನ್ಸರ್ ಟೆಲಿಕಾಲರ್ ಗ್ರೂಪಲ್ಲಿ ಹಾಕಲಿಕ್ಕೆ ಸೊ ಪೋಸ್ಟರ್ಸ್ಗಳಾಗಿರ್ಬೋದು, ಪ್ರತಿಯೊಂದೂ ಕೂಡ ನಾನು ಈ ಟೈಮಲ್ಲಿ ಮಾಡ್ಕೋತೀನಿ. ಈಗ ಮಕ್ಕಳಿರೋದ್ರಿಂದ ಅವ್ರಿಗೆ ಸ್ವಲ್ಪ ಟೈಮ್ ಕೊಡೋಣ ಅಂತ ಹೇಳ್ಬಿಟ್ಟು ಒನ್ ಅವರ್ ಬ್ರೇಕ್ ಏನು ತೊಗೋತೀನಿ. ಸೊ ಅವಾಗ ಕಂಪ್ಲೀಟ್ಲಿ ಅವ್ರಿಗೆ ಕೊಟ್ಟು ಅದಾದ ನಂತರ ಮಧ್ಯಾಹ್ನ ಟೈಮಲ್ಲಿ ನನಗೆ ಸೊ ಬೆಳಗ್ಗೆ ಒಂದು ಇದು ಹಾಕಿರ್ತೀನಿ, ಬಟ್ಟೆ ಏನಾದರೂ ಮಿಷಿನ್ಗೆ ಹಾಕೋದಿಲ್ಲ, ಬಟ್ಟೆ ತೊಳೆಯೋದು ಏನಾದ್ರು ಇರುತ್ತೆ. ಸೊ ಅದನ್ನು ಆ ಟೈಮಲ್ಲೇ ಆಚೆ ಇಟ್ಕೋತೀನಿ. ನಿಜವಾಗ್ಲೂ ಒಂದು ಟೂ ತ್ರೀ ಓ ಕ್ಲಾಕ್ಗೆ ಸಮ್ಟೈಮ್ಸ್ ಮರ್ತು ಬಿಟ್ಟಿರ್ತೀನಿ ಕೆಲಸ ಟೆನ್ಷನಲ್ಲಿ. ಸೊ ಫೋರ್ ಓ ಕ್ಲಾಕಿಗೆಲ್ಲ ಒಣಗಾಕಿದ್ದುಂಟು. ಸೊ ಆ ರೀತಿಯಾಗಿ ಒಂದು ರೊಟೀನ್ನ ಮಾಡ್ಕೋತೀನಿ ನಾನು ಮಧ್ಯಾಹ್ನದವರೆಗೂ. ಮತ್ತೆ ತ್ರೀ ಓ ಕ್ಲಾಕಿಗೆ ಕಮ್ ಬ್ಯಾಕ್ ಮಾಡಿದ್ದೀನಿ ಅಂದರೆ ಸಮ್ಟೈಮ್ಸ್ ಮೀಟಿಂಗ್ ಇರುತ್ತೆ, ಮತ್ತೆ ಒಂದಷ್ಟು ಮೆಸೇಜ್ಗಳು ಬಂದಿರುತ್ತೆ. ಊಟ ಮುಗಿಸ್ಕೊಂಡು ಬಂದಮೇಲೂ ಕೂಡ ಮೆಸೇಜ್ಗಳು ಬಂದಿರುತ್ತೆ. ಸೊ ಆ ಮೆಸೇಜ್ಗಳೆಲ್ಲವನ್ನೂ ಸಹ ನಾನು ಕೂತು ಕ್ಲಿಯರ್ ಮಾಡಿ, ಯಾರಿಗೇ ಡೌಟ್ಸ್ ಇತ್ತು ಅಂದ್ರೂ ಕೂಡ ಎಲ್ಲರಿಗೂ ಕೂಡ ನಾನು ಕ್ಲಿಯರ್ ಮಾಡ್ಕೋತೀನಿ ಆ ಟೈಮಲ್ಲಿ. ಸೊ ಇದ್ರ ಮಧ್ಯದಲ್ಲಿ ಏನಾದರೂ ಕೆಲಸಗಳು ಬಂತು ಅಂದರೂ ಕೂಡ ಮಾಡ್ಕೋತೀನಿ. ಸೊ ಮೊದಲಿನಷ್ಟು ಇವಾಗ ಅಷ್ಟು ಒತ್ತಡ ಇಲ್ಲ, ಯಾಕಂದರೆ ಟೆಲಿಕಾಲರ್ಸ್ ಇದ್ದಾರೆ ಅಂತ ಹೇಳ್ತಿದ್ದೀನಿ. ಫಸ್ಟ್ ಆದರೆ ನಿಮಗೆ ಗೊತ್ತಿದೆ, ಹಳೆ ವೀಡಿಯೋಸ್ಗಳೆಲ್ಲ ನೋಡಿದ್ರೆ ವಾಟ್ಸಪ್ ಬ್ಲಾಕ್ ಆಗಿರೋದುಂಟು, ಎರಡೆರಡು ಸಲ ಅಲ್ಲ ಮೂರು ಮೂರು ಸಲ. ಸೊ ಒಂದು ಐವತ್ತು ಸಾವಿರ ಮೆಸೇಜ್, ಹತ್ತು ಸಾವಿರ ಮೆಸೇಜ್ ಈ ಥರ ಮಾಡಿದಾಗ ಸೊ ವಾಟ್ಸಪ್ ಆಟೋಮೆಟಿಕ್ಕಾಗಿ ಬ್ಲಾಕ್ ಆಗಿಬಿಡುತ್ತೆ. ಸೊ ಈ ನಡುವೆ ಯಾವುದೋ ಅಷ್ಟು ಪ್ರಮೋಷನ್ಸ್ ಮಾಡ್ತಿಲ್ಲ. ಸೊ ಇರುವಂಥವ್ರಿಗೆ ನಾವು ಕಾಂಟ್ಯಾಕ್ಟ್ನ ಮಾಡಿಬಿಟ್ಟು ಒಂದು ವರ್ಕ್ ಬಗ್ಗೆ ಎಕ್ಸ್ಪ್ಲನೇಷನ್ನ ಕೊಡ್ತಾ ಇದ್ದೀವಿ. ಆಲ್ಮೋಸ್ಟ್ ಡೈಲಿ ಒಂದು ಎನ್ಕ್ವೈರೀಸ್ ಅಂತೂ ಬಂದೇ ಬರುತ್ತೆ, ಫಿಫ್ಟಿ ಟು ಹಂಡ್ರೆಡ್ ಕಾಲ್ಸ್ ಈ ಥರ ಬರುತ್ತೆ. ಸೊ ಡೈಲಿ ಓನಾಗಿ ಪ್ರಮೋಷನ್ ಮಾಡೋದ್ರಿಂದ ಇವಾಗೇನೋ ಅಷ್ಟು ಪ್ರಮೋಷನ್ಸ್ನ ಮಾಡಿಸ್ತಿಲ್ಲ. ಸೊ ಹಾಗಾಗಿ ಆ ರೀತಿಯಾಗಿ ನಾವು ವರ್ಕ್ನ ಮಾಡ್ಕೊತಾ ಹೋಗ್ತಾ ಇದ್ದೀವಿ. ಸೊ ಇದು ಒಂದು ಈವ್ನಿಂಗ್ ಒಂದು ಫೈವ್ ಟು ಸಿಕ್ಸ್ವರೆಗೂ ಕೂಡ ಇದೇ ರೀತಿ ರೊಟೀನ್ ಆಗುತ್ತೆ. ಸೊ ಫೋರ್ ತರ್ಟಿಯಿಂದ ಸಿಕ್ಸ್ ಓ ಕ್ಲಾಕ್ವರೆಗೂ ಕೂಡ ನಮ್ಮಲ್ಲಿ ಯಾರೆಲ್ಲ ಲೈಕ್ ಪೇಮೆಂಟ್ ಪೆಂಡಿಂಗ್ ಇರುತ್ತೆ, ಮತ್ತು ರಿಪೋರ್ಟ್ ಯಾರ್ದು ಪೆಂಡಿಂಗ್ ಇರುತ್ತೆ, ಸೊ ಅವ್ರದ್ದೆಲ್ಲ ಚೆಕ್ ಮಾಡೋದಿರುವಂಥ ಇರುತ್ತೆ, ಮತ್ತು ಅವ್ರಿಗೆಲ್ಲ ಪೇಮೆಂಟ್ ಮಾಡಿಕೊಡುವಂಥದ್ದು ಇರುತ್ತೆ, ಮತ್ತು ಆ್ಯಸ್ ಯೂಶುವಲ್ ಫ್ರೀಲಾನ್ಸರ್ಗಳು ಪೇಮೆಂಟ್ ಮಾಡುವಂಥದ್ದಿರುತ್ತೆ. ಸೊ ಫೋರ್ ಓ ಕ್ಲಾಕಿಗೆ ಮೀಟಿಂಗ್ ಇರುತ್ತೆ, ಅದೊಂದು ಫಾರ್ಟಿ ಮಿನಿಟ್ಸ್ ಇರುತ್ತೆ ಅರೌಂಡ್ ಫೈವ್ ಓ ಕ್ಲಾಕ್ವರೆಗೂ. ಸೊ ಅದೆಲ್ಲ ಮುಗಿಸ್ಕೊಂಡು ಫೈವ್ ಟು ಸಿಕ್ಸು ಕಂಪ್ಲೀಟ್ಲಿ ನಮ್ಮಲ್ಲಿ ಡಾಟಾ ಎಂಟ್ರಿ ಯಾರು ವರ್ಕ್ ತೊಗೋತಾರೋ ಸೊ ಅವರಿಗೇ ಕಂಪ್ಲೀಟಾಗಿ ಟೈಮ್ ಅನ್ನೋದನ್ನ ಕೊಡ್ತೀನಿ ನಾನು.
ಸೊ ಅವ್ರಿಗೆ ಪ್ರಾಸೆಸ್ ಮಾಡೋದು ಹೇಗೆ, ಇನ್ಸ್ಟಲೇಷನ್ ಮಾಡೋದು ಹೇಗೆ, ಅದನ್ನೆಲ್ಲ ಕೂಡ ಅವರಿಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಒಂದಷ್ಟಿರುತ್ತೆ. ಸೊ ಅದನ್ನೆಲ್ಲ ಕೂಡ ಕಳಿಸ್ಕೊಂಡು ಸೊ ಅರೌಂಡ್ ಸಿಕ್ಸ್ಗೆ ಸಮ್ಟೈಮ್ಸು ನನಗೆ ನನ್ನ ಮಗನ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗೋದಿರುತ್ತೆ. ಸೊ ಅಲ್ಲಿ ಸಿಕ್ಸ್ ಟು ಸೆವೆನ್ ಬ್ರೇಕ್ ಅಂತೂ ತೊಗೊಂಡೇ ತೊಗೋತೀನಿ. ಸೊ ಅಲ್ಲಿ ಹೋಗಿ ಲೈಕ್ ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಕಮ್ ಬ್ಯಾಕ್ ಮಾಡಿದ್ರೆ, ಸೊ ನಾನು ಮೊದಲೇ ಹೇಳ್ದಂಗೆ ಮಧ್ಯಾಹ್ನ ಏನಾದರೂ ಸಾಂಬಾರು ಮಾಡಿ ಇಟ್ಕೊಂಡಿರ್ತೀನಿ. ಸೊ ಆ ಒಂದು ಸಾಂಬಾರಿಗೆ ರೈಸು ಇಲ್ಲ ಮುದ್ದೆ ಏನಾದರೂ ಸಮಥಿಂಗ್ ಚಪಾತಿ ಆ ರೀತಿಯಾಗಿ ಮಾಡ್ಕೊತೀನಿ. ಸೊ ಬಂದ ಮೇಲೂ ಕೂಡ ಸೊ ಸ್ಕೂಲ್ ಇರಬೇಕಾದ್ರೆ ಸ್ವಲ್ಪ ಅವನಿಗೆ ಎಜುಕೇಷನ್ದು ಒಂಚೂರು ಗಮನನ ಕೊಡ್ತೀನಿ. ಸೊ ಇವಾಗ ಟ್ಯೂಷನ್ಸ್ ಅದು ಇದು ಹೋಗೋದ್ರಿಂದ ಸೊ ಅದು ಅವ್ನು ಮಾಡ್ಕೋತಾನೆ, ಟೆನ್ಷನ್ ಇಲ್ಲ ನನಗೆ. ಇಲ್ಲಾಂದರೆ ಅವನದು ಒಂದು ಸ್ವಲ್ಪ ನನ್ನ ಮಕ್ಕಳದು ಎಜುಕೇಷನ್ಸ್ ಎಲ್ಲ ನೋಡಿಬಿಟ್ಟು ನಂತರ ಮತ್ತೆ ನಾನು ರಿಪ್ಲೈ ಮಾಡೋಕೆ ಕುತ್ಕೋತೀನಿ. ಸೊ ಯಾರೆಲ್ಲ ಮತ್ತೆ ಸಿಕ್ಸಿಂದ ಯಾರೆಲ್ಲ ಮೆಸೇಜ್ ಮಾಡಿರ್ತಾರೆ, ಸೊ ಅರೌಂಡು ಅನ್ನೋನ್ ನಂಬರ್ಸ್ಗೇನು ಮಾಡೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಸುಮ್ಮನೆ ಏಯ್ಟ್ ನೈನ್ ಅಂತೆಲ್ಲ ಟೈಮಿಂಗ್ಸ್ ಇರುತ್ತಲ್ಲ. ಹಾಗಾಗಿ ಆಲ್ಮೋಸ್ಟ್ ನಾನು ಒಂದು ಸಿಕ್ಸ್ ಓ ಸೆವೆನ್ ಓ ಕ್ಲಾಕ್ ಒಳಗಡೆ ನಾನು ಮಾಡ್ಕೋತೀನಿ ಅದನ್ನು. ಮಾಡಿಕೊಂಡು ಸೊ ಅದಾದ ನಂತರ ನನ್ನ ಒಂದು ಕೆಲಸಗಳೇನಾದರೂ ಅಡುಗೆ ಕೆಲಸಗಳಿತ್ತು ಅಂದರೆ ಮುಗಿಸ್ಕೋತೀನಿ ನಾನು ಅಷ್ಟರಲ್ಲಿ. ಸೊ ಅದು ಮುಗಿಸ್ಕೊಂಡು ನಂತರ ಮತ್ತೆ ಅರೌಂಡ್ ನೈನ್ಗೆಲ್ಲ ನೈನ್ ತರ್ಟಿಗೆಲ್ಲ ಊಟ ಮುಗಿಸ್ಕೊಂಡು, ಸೊ ನೈನ್ ತರ್ಟಿಗೆ ಇವತ್ತು ಯಾರೆಲ್ಲ ರಿಜಿಸ್ಟ್ರೇಷನ್ ಆಗಿರುತ್ತೋ ಅವ್ರದ್ದೆಲ್ಲ ಬಂದುಬಿಟ್ಟು ವರ್ಕ್ ಬಂದಿರುತ್ತೆ. ಸೊ ಫಸ್ಟು ಒಂದು ಲೆವೆನ್ ಟ್ವೆಲ್ ಓ ಕ್ಲಾಕ್ವರೆಗೂ ಎದ್ದಿರ್ತಾ ಇದ್ದೆ, ಬಟ್ ಇವಾಗಿಲ್ಲ, ಎಲ್ರಿಗೂ ಕ್ಲೀನಾಗಿ ವಾಯ್ಸ್ ಓವರ್ ಕೊಟ್ಬಿಡ್ತೀನಿ. ಸೊ ಕೊಟ್ಟರೆ ಅವ್ರು ಕ್ಲೀನಾಗಿ ವರ್ಕ್ ಮಾಡ್ಕೊಂಡು ಹೋಗ್ತಾರೆ. ಯಾರೆಲ್ಲ ನಮ್ಮಲ್ಲಿ ಸಾಫ್ಟ್ವೇರ್ ತೊಗೊಂಡು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೋ ಸೊ ಅವರಿಗೆ ಬಂದುಬಿಟ್ಟು ಲೈಕ್ ನೈಟೇ ಬರೋದ್ರಿಂದ ವರ್ಕು ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ around nine thirty ten ಓ ಕ್ಲಾಕ್ವರೆಗೂ ನಾನು ಅವರಿಗೆ ಮೆಸೇಜ್ ಮಾಡೋದಾಗಿರ್ಬೋದು, ಕಾಲ್ ಮಾಡಿದ್ರೆ ರಿಸೀವ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಮಾಡ್ತಾ ಇರ್ತೀನಿ. ಆ್ಯಂಡ್ ನಮ್ಮಲ್ಲಿ ಆಲ್ರೆಡಿ ಯಾರೆಲ್ಲ ನಂಬರ್ ಸೇವ್ ಆಗಿರುತ್ತೋ ಅವ್ರು ಯಾರಾದರೂ ಮಾಡಿದ್ರೆ ಕಾಲ್ ಕೂಡ ರಿಸೀವ್ ಮಾಡ್ತೀನಿ, ರಿಪ್ಲೈ ಮಾಡ್ತೀವಿ. ಆಲ್ಮೋಸ್ಟ್ ಮೆಸೇಜ್ಗೆ ಎಲ್ಲದಕ್ಕೂ ಕೂಡ ರಿಪ್ಲೈ ಅನ್ನೋದನ್ನ ಮಾಡ್ಕೊತಾ ಹೋಗ್ತೀನಿ. ಸೊ ಈ ರೀತಿಯಾಗಿ ನನ್ನ ಒಂದು ಡೈಲಿ ರೊಟೀನ್ ಅನ್ನೋದು ಮನೆ ಕೆಲಸದ ಜೊತೆಗೆ ನಾನು ಮನೇಲೇ ಕೂತ್ಕೊಂಡು ಸಿರಿ ಎಂಟರ್ಪ್ರೈಸ್ ಆನ್ಲೈನ್ ಸರ್ವಿಸ್ ಬ್ರಾಂಚಲ್ಲೂ ಕೂಡ ವರ್ಕ್ ಫ್ರಮ್ ಹೋಮ್ನ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಸೊ ಇದಾಗಿರುತ್ತೆ ಬೆಸ್ಟು. ಯಾವುದೇ ಒಂದು ಕೆಲಸ ಆದ್ರೂ ಅಷ್ಟೇ ತುಂಬ ಇಷ್ಟಪಟ್ಟು ನಾವು ಮಾಡಿದ್ದೀವಿ ಅಂತಂದರೆ ಸೊ ಖಂಡಿತವಾಗ್ಲೂ ಕೂಡ ಅದೇನೂ ಕಷ್ಟ ಅಂತ ಅನಿಸೋದಿಲ್ಲ. ಸೊ ಹಾಗಾಗಿ ನಾನು ಹೇಳೋದು ನಿಮ್ಗಿಷ್ಟೇ. ಸೊ ನೀವು ಬೇರೆ ಯಾವುದೇ ಕೆಲಸಗಳನ್ನ ಮಾಡ್ತಾಯಿದ್ರು ಅಷ್ಟೇ, ಸೊ ಬಿಡಬೇಡಿ, ಒಂದು ಡೆಡಿಕೇಶನಾಗಿ ಮಾಡಿ, ಖಂಡಿತವಾಗ್ಲೂ ಸಕ್ಸಸ್ಫುಲ್ ಆಗೇ ಆಗ್ತೀರಾ. ಯಾಕಪ್ಪ ಈ ಮಾತು ಹೇಳ್ತಿದ್ದೀನಿ ಅಂದರೆ, because ನನಗೆ ಇದೇ ಲಾಸ್ಟ್ ಇಯರು ಯುಗಾದಿ ಫೆಸ್ಟಿವಲಲ್ಲಿ ಇನ್ಸ್ಟಾದಲ್ಲಿ ಒಂದು ಎಕ್ಸ್ಪೀರಿಯೆನ್ಸ್ ಆಯಿತು, ಫಿಫ್ಟಿ ಕೆ ಆಯಿತು. ಡೈ ಮಿನಿ ಬ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಆವಾಗ ಬಂದುಬಿಟ್ಟು ಎಲ್ಲ ರಿಪೋರ್ಟ್ ಮಾಡೋದು, ಬ್ಲಾಕ್ ಮಾಡಿಸೋದು ವೀಡಿಯೋಸ್ಗೆ ಈ ಥರ ಎಲ್ಲ ಮಾಡಿದ್ರು. ತುಂಬ ಸಫರ್ ಪಟ್ಟೆ, ತುಂಬ ಫೇಸ್ ಮಾಡಿದ್ದೀನಿ ಆವಾಗ. ಸೊ ಆವಾಗ ಪರ್ಸ್ನಲ್ ಸ್ವಲ್ಪ ಇಶ್ಯೂ ಆಗಿದ್ದರಿಂದ ನಾನು ಅದನ್ನು ಮಾಡೋದೇ ಬಿಟ್ಟೆ ನಾನು ಅಲ್ಲಿಗೇ. ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಒಂದು ಟೂ ಡೇಸಿಂದ. ನೋಡಿ, ಈ ಥರ ಯಾರೋ ಬೆಳಗ್ಗೆ ಒಂದು ಜಾಕೆಟ್ದು ಲಿಂಕ್ ಬೇಕಿತ್ತಂತೇಳಿ ಸಾಕಷ್ಟು ಜನ ಕೇಳ್ತಾಯಿದ್ರು ಅಂತೇಳಿ ಅದ್ರ ಬಗ್ಗೆ ವೀಡಿಯೋ ಮಾಡಿ ಹಾಕಿದ್ದೆ. ಲಿಂಕ್ ಬೇಕಾದವ್ರು ತೊಗೊಳ್ಳಿ ಅಂತೇಳಿ. ತುಂಬ ಜನ ನಮ್ಮ ಸಿರಿ ಕಲೆಕ್ಷನ್ಸಲ್ಲಿ ಇದೆಯಾ ಅಂತ ಹೇಳ್ಬಿಟ್ಟು ಕೇಳ್ತಿದ್ರು. ಹಾಗಾಗಿ ಇವಾಗೂ ಬಂದುಬಿಟ್ಟು ಇದಕ್ಕೆ ಕಮೆಂಟ್ ಹಾಕಿ ಲೈಕ್ ಅದನ್ನು ಕೂಡ ಬ್ಲಾಕ್ ಮಾಡಿಸಿದ್ದಾರೆ. ನಾನು ಇನ್ನೂ ಡೈಲಿ ಬ್ಲಾಗ್ ಸ್ಟಾರ್ಟ್ ಮಾಡಿ ಜಸ್ಟು ಟೂ ಡೇಸ್ ಆಗಿರೋದು, ಬಟ್ ಆದರೆ ಆಲ್ರೆಡಿ ಬ್ಲಾಕ್ ಮಾಡಿಸಿದ್ದಾರೆ. ಬಟ್ ಯಾರು ಈ ಥರ ಮಾಡ್ತಿದ್ದಾರೆ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ. ಅದೇನೋ ಹೇಳ್ತಾರಲ್ಲ, ಹಾಳು ಮಾಡೋಕೆ ನೂರು ಜನ ಇದ್ರೂ ಕಾಯೋಕ್ಕೊಬ್ರು ಇದ್ದೇ ಇರ್ತಾರಲ್ಲ. ಸೊ ಹಾಗಾಗಿ ನಾನು ಇದಕ್ಕೆ ಯಾವುದೂ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಸೊ ಇದನ್ನೇ ಒಂದು ಚಾಲೆಂಜಾಗಿ ತೊಗೋಬೇಕು ಅಂತ ಅಂದ್ಕೊಂಡು ನಾನು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ನನ್ನ ಒಂದು ಡೈಲಿ ರೊಟೀನ್ ವರ್ಕ್ ಜೊತೆಗೆ ಡೈಲಿ ವ್ಲಾಗ್ ವಿತ್ ವರ್ಕ್ ಅಂತ ಹೇಳಿ ಒಂದು ಕಾನ್ಸೆಪ್ಟನ್ನ ತೊಗೊಂಡು ಶುರು ಮಾಡಿದ್ದೀನಿ ಇನ್ಸ್ಟಾದಲ್ಲಿ. ಸೊ ಫೇಸ್ಬುಕ್ಕಲ್ಲೂ ಹಾಕ್ತಿರ್ತೀನಿ, ಯೂಟ್ಯೂಬಲ್ಲೂ ಹಾಕ್ತಾ ಇರ್ತೀನಿ. ಸೊ ನೀವೆಲ್ಲರೂ ಆಲ್ಮೋಸ್ಟ್ ನೋಡಿರ್ತೀರಾ ಅಂತ ಅನ್ಕೋತೀನಿ. ಸೊ ಈ ರೀತಿಯಾಗಿ ನಾನು ಮಾಡ್ಕೊಂಡು ಹೋಗೋಣ ಅಂತೇಳಿ ಮತ್ತೆ ಇನ್ನೊಂದು ಚಾಲೆಂಜ್ ಅನ್ನೋದನ್ನ ತೊಗೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಸೊ ಫೈನಲಿ ಇದಾಗಿರುತ್ತೆ ನನ್ನ ಒಂದು ವರ್ಕ್ ಜೊತೆ ಡೈಲಿ ರೊಟೀನು. ಇನ್ನು ವಾರದ ದಿನಗಳಲ್ಲಿ ಒಂದು ಹಾಫ್ ಆನ್ ಅವರ್ ಹೆಚ್ಚು ಕಮ್ಮಿ ಆಗ್ಬೋದು ಪೂಜೆ ವಾರಗಳಲ್ಲಿ, ಇಲ್ಲ ಅಂತಂದರೆ ಫೆಸ್ಟಿವಲ್ಗಳಲ್ಲಿ ಒಂದು one hour two hours difference ಆಗ್ಬೋದು. ಬಟ್ ಎವ್ರಿ ಡೇ ಯಾವುದೇ ಫೆಸ್ಟಿವಲ್ಸ್ ಇರಲಿ, ಯಾವುದೇ ಜಾತ್ರೆ ಇರಲಿ, ಯಾವುದೇ ಹಬ್ಬ ಇರಲಿ, ಯಾವುದೇ ಊರಿಗೆ ಹೋಗಲಿ, ಸೊ ನನ್ನ ಒಂದು ರೊಟೀನ್ ಇದೇ ಥರ ಇರುತ್ತೆ. ಯಾಕೆ ಹೇಳಿ, ನಮ್ಮನ್ನು ಇವತ್ತು ಆಫೀಸಿದ್ದು ಹೋಗಿ ಎಷ್ಟೋ ಜನ ಮೋಸ ಹೋಗಿರೋರುಂಟು, ಫೇಕ್ ಮಾಡಿರೋದುಂಟು. ಬಟ್ ಆನ್ಲೈನಲ್ಲಿ ಅಂದಾಗ ಒಂದು ಟ್ರಸ್ಟ್ ಮಾಡಿ ಬಂದಿರ್ತಾರೆ, ಅವ್ರಿಗೆ ಆನ್ ಟೈಮ್ ರಿಪ್ಲೈ ಮಾಡಿಲ್ಲ ಅಂದರೆ ಏನು ಅನ್ಕೋತಾರೋ, ಮತ್ತು ಅದು ಎಲ್ಲಿ ನೆಗೆಟಿವ್ ಹೋಗುತ್ತೋ ಅನ್ನೋ ಒಂದು ಭಯನೂ ಇದೆ. ಸೊ ಒಂದು ಅವ್ರಿಗೆ ಮನಸ್ಪೂರ್ವಕವಾಗಿ ನಾವು ರೆಪ್ ರಿಪ್ಲೈ ಮಾಡಿದ್ರೆ ಅವ್ರು ನಮ್ಮನ್ನು ಟ್ರಸ್ಟ್ ಮಾಡ್ತಾರೆ, ಇನ್ನಷ್ಟು ಬಿಲೀವ್ ಮಾಡ್ಬೋದು ಅನ್ನೋದು ಒಂದು ಆಸೆನೂ ಇದೆ. ಸೊ ಹಾಗಾಗಿ ನಾನು ಯಾವುದೇ ಸ್ಥಳಕ್ಕೆ ಹೋಗಲಿ, ಏನೇ ಮಾಡಲಿ, ನಾನು ಅವೈಲೇಬಲ್ ಇಲ್ಲ ಅಂತ ಹೇಳಿರ್ತೀನಿ. ಬಟ್ ಆದರೂ ಕೂಡ ಆನ್ ಟೈಮ್ ರಿಪ್ಲೈ ಮಾಡೇ ಮಾಡ್ತೀನಿ ನಾನು ಸಾಧ್ಯವಾದಷ್ಟು. ಇನ್ ಕೇಸ್ ಆಗಲಿಲ್ಲ ಅಂತಂದರೆ ನಾನು ಅದಕ್ಕೆ ಕ್ಷಮೆನೂ ಕೂಡ ಕೇಳ್ತೀನಿ. ಸೊ ಆಲ್ಮೋಸ್ಟ್ ನಾನು ಅವೈಲೇಬಲ್ ಇರ್ತೀನಿ. ಸೊ ನಾನು ಯಾವುದೇ ಪ್ಲೇಸ್ಗೆ ಹೋದ್ರೂ ಎಲ್ಲೇ ಹೋದ್ರೂ ಅವೈಲೇಬಲ್ ಇದ್ದೇ ಇರ್ತೀನಿ. ಇನ್ನೇನಾದರೂ ಪೂಜೆ ಸಮ್ ಇರಲೇಬೇಕು ಆ ಜಾಗದಲ್ಲಿ, ನಾನು ಒಂದು half an hour one hour ಅಂದರೆ ಆ ಟೈಮಲ್ಲಿ ಅವೈಲೇಬಲ್ ಇರೋದಿಲ್ಲ ಅಷ್ಟೇ. ಸೊ ನಾನು ಜರ್ನಿ ಮಾಡಬೇಕಾದ್ರೂ ಅಷ್ಟೇ ರಿಪ್ಲೈ ಮಾಡ್ಕೊತ ಹೋಗ್ತೀನಿ. ಯಾವುದೇ ಪ್ಲೇಸ್ಗೆ ಹೋದ್ರೂ ಅಷ್ಟೇ, ಊರುಗಳಿಗಾಗಿರ್ಬೋದು ಇಲ್ಲ ಬೇರೆ ಎಲ್ಲಾದರೂ ಟ್ರಿಪ್ ಅಂತ ಅನ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ಕೂಡ ನಾನು ಲೈಕ್ ರಿಪ್ಲೈ ಮಾಡಿಕೊಂಡೇ ಬರ್ತಿರ್ತೀನಿ. ಸೊ ಆ ಒಂದು ಟೆನ್ಷನ್ ವರಿ ಬೇಡ. ಸೊ ಅದಾದ ನಂತರ ನಿಮಗೆ ಇನ್ನಷ್ಟು ಜನಕ್ಕೂ ಕೂಡ ನಮ್ಮ ಒಂದು ವರ್ಕ್ ಫ್ರಮ್ ಹೋಮ್ ಹೇಗಿರುತ್ತೋ ಏನೋ, ಹೆಂಗೆ ಟ್ರಸ್ಟ್ ಮಾಡೋದು, ಬಿಲೀವ್ ಮಾಡೋದು, ಈ ರೀತಿ ಎಲ್ಲ ಇರುತ್ತೆ. ಸೊ ಮುಂದಿನ ದಿನಗಳಲ್ಲಿ ಕೂಡ ನಾನು ನಮ್ಮಲ್ಲಿ ಯಾವ ಥರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ ಮತ್ತು ಯಾವ ಥರ ಪೇಮೆಂಟ್ ಬರುತ್ತೆ, ನೀವು ಯಾವ ರೀತಿ ವರ್ಕ್ ಮಾಡಬೇಕು, ಸಾಕಷ್ಟು ವಿಡಿಯೋಗಳಲ್ಲಿ ಈಗ ಆಲ್ರೆಡಿ ನೋಡೇ ಇರ್ತೀರ. ಲೈಕ್ ಫ್ರೀಲಾನ್ಸರ್ಗಳ ಪೇಮೆಂಟ್ಗಳಾಗಿರ್ಬೋದು ಆ್ಯಂಡ್ ಡಾಟಾ ಎಂಟ್ರಿ ಪೇಮೆಂಟ್ಗಳಾಗಿರ್ಬೋದು, ಇದೆಲ್ಲವೂ ಕೂಡ ಇದನ್ನೆಲ್ಲ ನೋಡಿ ಕೂಡ ಇನ್ನಷ್ಟು ಜನಕ್ಕೆ ಅನುಮಾನ ಇದ್ದೇ ಇರುತ್ತೆ, ಟ್ರಸ್ಟ್ ಬರ್ತಿರಲ್ಲ. ಸೊ ಇವರಿಗೆಲ್ಲ ಟ್ರಸ್ಟ್ ಬರಬೇಕು ಅಂತಂದರೆ ಖಂಡಿತವಾಗ್ಲೂ ನಾವು ಬಲವಂತ ಮಾಡೋಕ್ಕಾಗೋದಿಲ್ಲ. ಸೊ ಅವರು ನಾವು ಹಾಕಿರುವಂಥ ಪ್ರತಿಯೊಂದು ವೀಡಿಯೋಸ್ಗಳನ್ನಾಗಿರ್ಬೋದು ಮತ್ತು ಪೋಸ್ಟರ್ಸ್ಗಳಾಗಿರ್ಬೋದು ನೋಡಿ ಕ್ಲೀನಾಗಿ ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಒಂದು ಟ್ರಸ್ಟ್ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ರೊಟೀನ ಎಸ್ಪೆಷಲಿ ಬಂದುಬಿಟ್ಟು ನಮ್ಮ ಸಿರಿ ಎಂಟರ್ಪ್ರೈಸ್ದು ಗ್ರೂಪ್ ಏನಿದೆ and freelancer and telecalling group, so ಅವರಿಗೋಸ್ಕರ ಅಂತಲೇ ಹೇಳ್ಬೋದು. ಹೆಂಗೆ ಮಾಡ್ತೀರಾ ಮೇಡಮ್ ಅಂತೇಳಿ ತುಂಬ ದಿನದಿಂದ ಕೇಳ್ತಾ ಇದ್ರಿ. ಸೊ ಫೈನಲಿ ಇವತ್ತು ಮಾಡಿದ್ದೀನಿ, ಹೇಗೆ ಅನ್ನಿಸ್ತು ಅಂತೇಳಿ ತಿಳಿಸಿ.
ಫೈನಲಿ ನೋಡಿದ್ರಲ್ಲ ನನ್ನ ಒಂದು ವರ್ಕ್ ಫ್ರಮ್ ಹೋಮ್ ಜೊತೆಗೆ ಡೈಲಿ ರೊಟೀನ್ಸ್ ಹೇಗಿರುತ್ತೆ ಅಂತ ಹೇಳಿ. ಸೊ ಈ ರೀತಿಯಾಗಿ ನನ್ನ ಒಂದು ಡೈಲಿ ರೊಟೀನ್ ನಡೀತಾ ಇರುತ್ತೆ. ಪ್ರತಿದಿನ ಕೂಡ ಸಮ್ ಚೇಂಜಸ್ ಆಗ್ತಾ ಇರುತ್ತೆ.
ಸೊ ಯಾವುದೇ ಕೆಲಸ ಆದರೂ ಕೂಡ ನಾವು ಇಷ್ಟಪಟ್ಟು ಮಾಡಿದ್ದೀವಿ ಅಂತಂದರೆ ಕಷ್ಟವಾದರೂ ಕೂಡ ಅದು ಈಸಿ ಆಗುತ್ತೆ ಅಂತ ಭಾವಿಸೋಳು ನಾನು. ಬಟ್ ಹೇಳೋದು ಈಸಿ ಬಾಯಲ್ಲಿ, ಬಟ್ ಮಾಡೋದು ಬಹಳ ಕಷ್ಟ ಇದೆ. ಅದರಲ್ಲಿ ಎಸ್ಪೆಷಲಿ ಈ ಥರ ವೀಡಿಯೋಗಳು ಮಾಡಿಕೊಂಡು, ವ್ಲಾಗ್ಸ್ ಮಾಡಿಕೊಂಡು, ಅದನ್ನ ಎಡಿಟ್ ಮಾಡಿಕೊಂಡು, ವಾಯ್ಸ್ ಓವರ್ ಕೊಟ್ಕೊಂಡು, ಸೊ ಪಬ್ಲಿಕಲ್ಲಿ ಮಾಡೋದು ಭಾಳ ಕಷ್ಟ ಇದೆ. ಸೊ ನನಗಂತೂ ವಿಡಿಯೋ ಎಡಿಟ್ ಮಾಡೋಕ್ಕೆಲ್ಲ ಬರೋದಿಲ್ಲ, ಅದು ಹೇಗಿರುತ್ತೆ ಹಾಗೆ ಅಪ್ಲೋಡ್ ಮಾಡ್ತಿದ್ದೀನಿ. ಆ್ಯಂಡ್ ಟೂ ಡೇಸಿಂದ ಮತ್ತೆ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದಕ್ಕೂ ಕೂಡ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ, ಸೊ ಹೇಗಿತ್ತು ನನ್ನ ವರ್ಕ್ ಫ್ರಮ್ ಹೋಮ್ ಜೊತೆಗೆ ಡೈಲಿ ಬ್ಲಾಗ್ಸ್ ರೊಟೀನ್ ಅನ್ನೋದನ್ನ ನಿಮ್ಮ ಒಪಿನಿಯನ್ನ ಶೇರ್ ಮಾಡ್ಕೊಳ್ಳಿ ಕಮೆಂಟ್ ಸೆಕ್ಷನಲ್ಲಿ. ತುಂಬ ಜನ ಕೇಳ್ತಾ ಇದ್ರಿ, ಎಸ್ಪೆಷಲಿ ನಮ್ಮ ಸಿರಿ ಎಂಟರ್ಪ್ರೈಸಲ್ಲಿ ಜಾಯ್ನ್ ಆಗಿರುವಂಥವ್ರು. ಸೊ ನನ್ನ ಫ್ಯಾಮಿಲಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು ಕೇಳ್ತಾ ಇದ್ರಿ. ಸೊ ಇವಾಗ ನಿಮ್ಮೆಲ್ಲರಿಗೂ ಕೂಡ ಉತ್ತರ ಸಿಕ್ಕಿದೆ ಅನ್ಕೋತೀನಿ. ಸೊ ಈಗ ಅರೌಂಡ್ ಈಗ ಟೆನ್ ಓ ಕ್ಲಾಕ್ ಆಗಿದೆ ಈ ಒಂದು ವಿಡಿಯೋನ ಎಡಿಟ್ ಮಾಡಲಿಕ್ಕೆ ನಾನು ಕುತ್ಕೊಂಡು. ಸೊ ಇವಾಗ ಇದಕ್ಕೆಲ್ಲ ವಾಯ್ಸ್ ಓವರ್ ಕೊಟ್ಟು ನಾನು ಎದ್ದೇಳೋಕ್ಕೆ ಮಿನಿಮಮ್ ಒಂದು ಲೆವೆನ್ ಆದ್ರೂ ಆಶ್ಚರ್ಯ ಇಲ್ಲ. ಸೊ ಈ ರೀತಿ ಇರುತ್ತೆ ನನ್ನ ಡೈಲಿ ರೊಟೀನು. ಅರೌಂಡ್ ನಮ್ಮಲ್ಲಿ ಬಂದುಬಿಟ್ಟು ನೈನ್ ನೈನ್ ತರ್ಟಿಗೆಲ್ಲ ಯಾರೆಲ್ಲ ರಿಜಿಸ್ಟರ್ ಆಗಿರ್ತಾರೋ ಸೊ ಅವರಿಗೆ ವರ್ಕ್ ಬಂದುಬಿಟ್ಟಿರುತ್ತೆ. ಆ ಒಂದು ವರ್ಕ್ಗೆ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿ ಇವಾಗ ವಾಯ್ಸ್ ಓವರ್ ಕೊಟ್ಬಿಟ್ಟಿರ್ತೀನಿ, ಅವರೇ ಮಾಡ್ಕೋತಾರೆ. ಇನ್ ಕೇಸ್ ಕೆಲವ್ರಿಗೆ ಗೊತ್ತಾಗೋದಿಲ್ಲ, ಅವರಿಗೆಲ್ಲ ಸ್ವಲ್ಪ ರೆಸ್ಪಾನ್ಸ್ ಮಾಡಿಬಿಟ್ಟು ನೈನ್ ತರ್ಟಿ ಟೆನ್ವರೆಗೂ. ಅದಾದ ನಂತರ ಸೊ ನಂದು ಊಟ ಎಲ್ಲ ಮುಗಿಸಿ ಮಲಗೋಷ್ಟೊತ್ತಿಗೆ ಲೆವೆನ್ ಆಗುತ್ತೆ. ಬಟ್ ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ಬೇಕಂತ ಹೇಳೋದಕ್ಕೋಸ್ಕರ ಈ ವಿಡಿಯೋನೆಲ್ಲ ಎಡಿಟ್ ಮಾಡ್ಕೊಂಡು ಕೂತಿದ್ದೀನಿ. ಸೊ ಇನ್ನೂ ಊಟ ಆಗಿಲ್ಲ. ಸೊ ಈ ವಾಯ್ಸ್ ಓವರ್ ಕೊಟ್ಬಿಟ್ಟು ನಂತರ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೇ ಥರ ವಿಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಿ ಇನ್ನು ಮುಂದಕ್ಕೂ ಕೂಡ. So completely work from home ಬಗ್ಗೆನೂ ಕೂಡ ನಾನು ಮುಂದಿನ ದಿನಗಳಲ್ಲಿ ವಿಡಿಯೋಸ್ನ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಲೈಕ್ ನಮ್ಮ ಬ್ರ್ಯಾಂಚ್ ಹೇಗೆ ಸ್ಟಾರ್ಟಪ್ ಆಯಿತು, ಹಾಗೆ ಏನೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ, ಯಾವ ಥರ ಪ್ರೊವೈಡ್ ಮಾಡ್ತಿದ್ದಾರೆ, ಎಷ್ಟು ವರ್ಷದಿಂದ ಈ ಒಂದು ವರ್ಕ್ನ ಕೊಡ್ತಿದ್ದಾರೆ, ಇದೆಲ್ಲವೂ ಕೂಡ ನಾನು ತಿಳಿಸ್ತಾ ಹೋಗ್ತೀನಿ one by one one by one. So ತುಂಬ ಜನ ಇನ್ನೂ ಎನ್ಕ್ವೈರೀಸ್ನ ಮಾಡ್ತಾ ಇದ್ದೀರಾ, ಇದು ಫೇಕಾ ರಿಯಲ್ ಆ ಥರ ಎಲ್ಲ ಅಂತ ಹೇಳಿ. ಸೊ ಖಂಡಿತವಾಗ್ಲೂ ಇದು ಜೆನ್ಯೂನ್ ಆಗಿರುತ್ತೆ. ಪೇಮೆಂಟ್ ಪ್ರೂಫ್ಗಳೆಲ್ಲ ಹಾಕ್ತಾ ಇದ್ದೀವಿ, ನಮ್ಮ ಬ್ರಾಂಚ್ ಕಡೆಯಿಂದ ಪೇಮೆಂಟ್ ಆಗಿರುವಂಥದ್ದು ನೀವೆಲ್ಲರೂ ನೋಡ್ತಾನೆ ಇದ್ದೀರಾ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನನ್ನ ಒಂದು ಇನ್ಸ್ಟಾ ಮತ್ತು ಎಫ್ ಬಿನಲ್ಲೂ ಕೂಡ ಡೈಲಿ ಬ್ಲಾಗ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ, ಅಲ್ಲೂ ಕೂಡ ನೀವು ಸಪೋರ್ಟ್ನ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. Thank you all, thank you so much. ಹಾಗೆ ನಮ್ಮ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಮಿಸ್ ಮಾಡದೆ ತಿಳಿಸಿ. Thank you all, good night, love you, bye bye.